ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಮನಿ ಸೇವಿಂಗ್ ಟಿಪ್ ಏನಪ್ಪ ಅಂತ ಅಂದರೆ, ಒಂದು ಮಾತಿದೆ. ಏನಪ್ಪ ಅಂದರೆ ನಿಮಗೂ ಅದು ಗೊತ್ತಿದೆ, ಇವತ್ತು ನೀನು ನಿನ್ನನ್ನು ಕಾಪಾಡ್ಕೋ, ನಾಳೆ ದಿನ ನಾನು ನಿನ್ನನ್ನು ಕಾಪಾಡ್ತೀನಿ ಅನ್ನೋದು. ಅಲ್ಲಿ ನಾನು ಅನ್ನುವಂತಹ ಒಂದು ಪದವನ್ನು ಬಳಸ್ತೀನಲ್ಲ, ಆ ನಾನು ಅನ್ನೋದು ದುಡ್ಡು. ಎಸ್ ಹೌದು, ಪ್ರತಿಯೊಬ್ಬ ಮನುಷ್ಯಂಗೂ ದುಡ್ಡು ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅಂದರೆ ತುಂಬ ಮುಖ್ಯ ಆಗುತ್ತೆ. ಅದನ್ನು ಯಾವ ರೀತಿಯಾಗಿ ನಾವು ಸೇವ್ ಮಾಡಬೇಕು ಅನ್ನೋದನ್ನ ಫಸ್ಟ್ ಕಲ್ತ್ಕೋಬೇಕು. ಆ ನಂತರ ಆ ಒಂದು ಉಳಿಸಿರುವಂತಹ ದುಡ್ಡನ್ನು ಎಲ್ಲಿ ಸರಿಯಾದ ಜಾಗಕ್ಕೆ ನಾವು ಹಾಕಬೇಕು ಅನ್ನುವಂಥದ್ದನ್ನ ನಾವು ನೋಡಿಕೊಂಡು ಹಾಕಬೇಕು. ಹಾಗೆ ನಮ್ಮ ಸಂಬಂಧಿಕರೇ ಆಗಲಿ ಅಥವಾ ಬ್ಲಡ್ ರಿಲೇಟಿವೇ ಆಗಿರ್ಬೋದು ಅಥವಾ ಫ್ರೆಂಡ್ಸೇ ಆಗಿರ್ಬೋದು, ಯಾರೇ ಆದರೂ ಕೂಡ ಯಾರು ಯಾರಿಗೂ ಆಗೋದಿಲ್ಲ. ಅದು ಕೆಲವೊಂದೊಂದು ಸಮಯದಲ್ಲಿ ಅರ್ಥ ಆಗುತ್ತೆ. ಸೊ ಆ ಸಮಯವನ್ನು ನಾವು ಅರ್ಥ ಮಾಡ್ಕೋಬೇಕು, ಹಾಗೆ ಬೇರೆಯವ್ರಿಗೂ ಅರ್ಥ ಮಾಡಿಸ್ಬೇಕು. ಬೇರೆಯವರು ಇಂದ ನಮ್ಮ ಮನೆ ಜನಗಳಿಗೆ ಹೇಗೆ ಅರ್ಥ ಮಾಡಿಸೋದು? ಈಗ ಫಾರ್ ಎಕ್ಸಾಂಪಲ್ ಗಂಡ ಹೆಂಡ್ತಿ ಇರ್ತೀರ, ಹಾಗೆ ಹೆಂಡತಿಗೆ ಗೊತ್ತಿರುತ್ತೆ ಅವ್ರು ಇಂಥವ್ರು ಅಂತ. ಹಾಗೆ ಅವರನ್ನು ನಾವು ಗಂಡ ಗಂಡನ ಮುಂದೆ ಬಿಟ್ಕೊಡೋದಕ್ಕೆ ಆಗೋದಿಲ್ಲ. ಅಂಥ ಟೈಮ್ನಲ್ಲಿ ನಾವು ಅವರನ್ನು ಅವರು ಅರ್ಥ ಮಾಡ್ಕೊಳ್ಳೋಕ್ಕೆ ಬಿಟ್ಬಿಡಬೇಕು, ಅವ್ರು ಹೇಗೆ ಹೇಗೆ ಅನ್ನೋದು. ಸೊ ಯಾರೇ ಒಬ್ಬ ಮನುಷ್ಯಂಗೆ ಬೇರೆಯವರ ಒಂದು ವ್ಯಾಲ್ಯೂ ಗೊತ್ತಾಗೋದು ಇವರ ಅಂದರೆ ನಮಗೆ ಯಾವಾಗ ಕಠಿಣ ಸಂದರ್ಭ ಬರುತ್ತೆ ಅಂಥ ಟೈಮಲ್ಲಿ ಅವ್ರ ವ್ಯಾಲ್ಯೂ ಗೊತ್ತಾಗುತ್ತೆ. ಸೊ ಎಸ್ ಹೌದು, ಆ ಥರ ಬೇರೆಯವ್ರ ವ್ಯಾಲ್ಯೂ ತಿಳ್ಕೊಳ್ಳೋದಕ್ಕೋಸ್ಕರ ನಾವು ನಮ್ಮ ಕಷ್ಟದ ಸಮಯಕ್ಕೋಸ್ಕರ ಬೇರೆಯವ್ರ ಮುಂದೆ ಕೈ ಚಾಚಬೇಕು ಅನ್ನೋದು ಇರಲ್ಲ. ಸೊ ನಾವು ನಮಗೋಸ್ಕರ ಸೇವ್ ಮಾಡ್ಕೊಳ್ಳೋದನ್ನ ಕಲ್ತ್ಕೋಬೇಕು. ಬೇರೆಯವ್ರನ್ನ ನೆಚ್ಕೊಂಡು ನಾವು ಲೈಫ್ನ ಲೀಡ್ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಇವತ್ತಿಂದನೇ ಶುರು ಮಾಡಿ ಸೇವಿಂಗ್ಸ್ನ. ಒಂದು ರೂಪಾಯಿ ಆಗಲಿ, ಐದು ರೂಪಾಯಿ ಆಗಲಿ, ಹತ್ತು ರೂಪಾಯಿ ಆಗಲಿ, ನೂರು ರೂಪಾಯಿ ಆಗಲಿ ಸೇವ್ ಮಾಡಿ ನಮ್ಮದು ಅಂತ ನಾವು ಇಟ್ಕೋಬೇಕು. ಇವಾಗ ನಾವು ಎಲ್ಲಾದರೂ ಹೊರಗೆ ಹೋಗ್ತೀವಿ ಅಂತ ಅಂದರೆ ನಮ್ಮ ದುಡ್ಡು ಅಂತ ನಾವು ಕೈಯಲ್ಲಿ ತೊಗೊಂಡು ಹೋಗಬೇಕು. ಬೇರೆಯವ್ರನ್ನ ನೆಚ್ಕೊಂಡು ನಾವು ಹೋಗಬಾರ್ದು. ಯಾರೇ ಆಗಿರ್ಬೋದು ಅಷ್ಟು, ಮಕ್ಕಳಾದರೂ ಅಷ್ಟೇ, ಗಂಡ ಆದರೂ ಅಷ್ಟೇ, ಪ್ರತಿಯೊಬ್ಬರೂ ಯಾರನ್ನೇ ಆದರೂ ನಾವು ನೆಚ್ಕೊಂಡು ಹೊರಗೆ ಹೋಗ್ತೀವಿ ಅನ್ನೋದನ್ನ ನೀವು ತಲೆಯಲ್ಲಿ ಬಿಟ್ಬಿಡಬೇಕು. ಸೊ ಇವತ್ತಿಂದನೇ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಈ ಪುಟ್ಟ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ ಅಂತ ಹೇಳ್ತಾ ಬಾಯ್ ಬಾಯ್, ಟೇಕ್ ಕೇರ್.